ನಮಸ್ತೆ. ಮಳೆಗಾಲವಾದ್ರಿಂದ ಎಲ್ಲೆಡೆ ಇದು ಮುಟ್ಟಿದರೆ ಮುನಿ ಹೂವುಗಳೆಲ್ಲ ಇದ್ವು. ಅಂದರೆ ತುಂಬ ಹೊತ್ತಾಗ್ಬಿಟ್ಟಿತ್ತು, ಸೂರ್ಯೋದಯ ಆಗೋಗಿತ್ತು. ಅದಕ್ಕೂ ಮುಂಚೆ ಹೆಚ್ಚು ಸೂರ್ಯನ ಬೆಳಕು ಬಿದ್ದು ಹೂವಿನ ಪಟಲಗಳು ಹಾಳಾಗ್ತಾಯಿದ್ವು. ಹಾಗಾಗಿ ಇವತ್ತು ಸ್ವಲ್ಪವನ್ನೇ ಕಿತ್ತೆ. ನೋಡೋಣ, ನಾಳೆ ಮುಂಜಾನೆಯೇ ಮುಟ್ಟಿದರೆ ಮುನಿ ಹೂವನ್ನು ಕಿತ್ತು ಅಲಂಕಾರ ಮಾಡ್ಬೋದು. ಇಲ್ಲಾಂದರೆ ತುಂಬ ಸೆನ್ಸಿಟಿವ್, ಸೂಕ್ಷ್ಮವಾದ ಹೂವು ನಲುಗೋಗುತ್ತೆ ಅದನ್ನು ಬಿಡಿಸಿದ್ರೇ. ಹಾಗಾಗಿ ಒಂದಷ್ಟು ತುಂಬೆ ಅಂಗಳದಲ್ಲಿದ್ದಂತಹ, ಅಂದರೆ ಪ್ರತಿನಿತ್ಯ ಬಿಡಿಸದೆ ಹಾಗೆ ಇದ್ದಂಥ ಹೂಗಳನ್ನು ಇಂದು ಬಿಡಿಸಿ ಹೂವಿನ ಅಲಂಕಾರ ಮಾಡೋಣ ಅಂಥೇಳಿ ತೆಗೆದಿಟ್ಕೊಂಡೆ. ತುಂಬೆ ತುಂಬ ಹೂವಿತ್ತು. ಆದರೆ ಪ್ರತಿದಿನ ಬಿಡಿಸಿದ್ರೆ ಜೇನು ಹುಳುಗಳಿಗೆ ತೊಂದರೆ ಆಗುತ್ತೆ ಅಂಥೇಳಿ ಸ್ವಲ್ಪನ ಅವುಗಳಿಗಾಗಿ ಬಿಟ್ಟು ಕೆಲವೊಂದನ್ನು ಮಾತ್ರ ಶಿವನ ಒಂದು ವಿಗ್ರಹ ಮಾಡಿದ್ದೀನಿ, ಅದಕ್ಕೆ ಬಿಡಿಸಿ ತಂದಿಡ್ತಿರ್ತೀನಿ. ಇವತ್ತು ಪುಷ್ಪ ಅಲಂಕಾರಕ್ಕೆ ತುಂಬೆ ಹೂವನ್ನು ಕೂಡ ಬಳಸ್ಕೊಂಡೆ. ಅದನ್ನು ಅಲಂಕಾರಕ್ಕೆ ಸುತ್ತ ಹೂವಿನ, ಅಂದರೆ ಬಾಳೆ ಎಲೆಯಲ್ಲಿ ವೃತ್ತಾಕಾರವನ್ನು ಮಾಡಿಕೊಂಡು ವೃತ್ತಾಕಾರದ ಅಂತ್ಯವನ್ನು ತುಂಬೆ ಹೂವಿನಿಂದ, ಬಿಳಿ ತುಂಬೆ ಹೂವಿನಿಂದ ಅಲಂಕರಿಸಿದ್ದು ವಿಶೇಷವಾಗಿತ್ತು. ಮಧ್ಯೆ ಒಂದು ಫ್ಯಾಷನ್ ಫ್ಲವರ್ ಈಗೆಲ್ಲ ಬರ್ತಾ ಇದೆಯಲ್ಲ, ಕೇಸರಿ, ಇದು ಯೆಲ್ಲೋ ಕಲರ್ದು, ಆ ಹೂವನ್ನಿಟ್ಟು ಮಧ್ಯೆ ಅದರ ಸುತ್ತ ಮುಟ್ಟಿದರೆ ಮುನಿ ಹೂವಿನ ಪಿಂಕ್ ಕಲರ್ ಹೂವನ್ನಿಟ್ಟೆ. ಆಮೇಲೆ ಶಂಖಪುಷ್ಪ, ನಂತರ ಅರಿಶಿಣದ ಹೂಗಳನ್ನು ಇಟ್ಟು ನೋಡೋಣ ಈ ರೀತಿಯ ಅಲಂಕಾರನೂ ಮಾಡಬಹುದು ಅಂಥೇಳಿ ಮಾಡಿದಂಥ ಅಲಂಕಾರ ಇದಾಗಿತ್ತು. ನಿಜಕ್ಕೂ ಅಂಗಳದಲ್ಲೇ ಇದ್ದಂಥ ಹೂಗಳು, ಅಂದರೆ ಎಲ್ಲೋ ಹುಟ್ಟಿದ ಹೂಗಳನ್ನು ಒಂದೆಡೆ ಕಲೆ ಹಾಕೋದಿದೆಯಲ್ಲ, ಅದೊಂಥರ ನಾವು ಯಾವುದಾದ್ರೂ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ವಿಭಿನ್ನ ಮನಸ್ಥಿತಿಯವರು ಒಂದೆಡೆ ಸೇರ್ತೀವಲ್ಲ, ಆ ಥರದ ಸಂದರ್ಭ. ಅಂದರೆ ಒಬ್ಬೊಬ್ರದ್ದು ಒಂದೊಂದು ಅಭಿರುಚಿ ಇರುತ್ತೆ. ಮತ್ತು ಇದರ ಜೊತೆಗೆ ಮೈಸೂರು ಮಲ್ಲಿಗೆ ಅಂತೇನೋ ಹೇಳ್ತಾರೆ, ಮೆಡ್ರಾಸ್ ಮಲ್ಲಿಗೆ ಅಂತಾರೆ, ಮೈಸೂರು ಮಲ್ಲಿಗೆನೂ ಅಂತಾರೆ. ಆ ಥರದ ಗಿಡನೂ ಕೂಡ ನಾನು ತಂದು ಅಂಗಳದಲ್ಲಿ ಹಾಕಿದ್ದೀನಿ. ಅಂದರೆ ಒಂದು ಖಾಲಿ ಸೈಟಲ್ಲಿ ಹಾಕಿದ್ದೀನಿ, ಅಲ್ಲಿ ಯಾರೂ ಮನೆ ಕಟ್ಟಿಲ್ಲ, ಹಾಗೇ ಇದೆ, ಅಲ್ಲಿ ಹಾಕಿದ್ದೀನಿ. ಅಲ್ಲೆಲ್ಲ ತುಂಬ ಚೆಂದ ಬಂದಿದೆ. ಮತ್ತು ಒಂದು 3 ಶಂಖಪುಷ್ಪ ಇತ್ತು, ಅವುಗಳನ್ನು ಹೇಗೆ ಅಲಂಕಾರ ಮಾಡೋದು ಅಂತ ನೋಡ್ತಾ ನೋಡ್ತಾ ಅದನ್ನು ಮಧ್ಯೆ ಇಟ್ಟು ಈ ಮದ್ರಾಸ್ ಮಲ್ಲಿಗೆಯನ್ನು ಮಧ್ಯೆ ಮಧ್ಯೆ ಅಲಂಕಾರಕ್ಕೆ ಬಳಸ್ಕೊಂಡೆ. ನಿಜಕ್ಕೂ ತುಂಬ ಖುಷಿಯಾಯಿತು. ನಾನು ತಂದಂಥ ಹೂಗಳೆಲ್ಲ ಆ ಬಾಳೆ ಎಲೆಯ ಒಳಗಡೆ ಒಂದು ರೀತಿಯ ಒಂದು ಒಂದು ಕಲಾಕೃತಿಯನ್ನು ತಂದುಕೊಡ್ತು ಅಂತ ಖುಷಿಯಾಯಿತು. ಮತ್ತು ಹೈಬ್ರಿಡ್ ತುಂಬೆ ಕೂಡ ಅಂಗಳದಲ್ಲಿದ್ದರಿಂದ ಅವುಗಳನ್ನು ಕೂಡ ಮಧ್ಯೆ ಮಧ್ಯೆ ಖಾಲಿ ಇರೋ ಜಾಗಗಳಲ್ಲಿ ಇಡುವ ಮೂಲಕ ಈ ರಂಗವಲ್ಲಿಯನ್ನು ಪೂರ್ಣಗೊಳಿಸಿದೆ. ಈ ಪುಷ್ಪಾಲಂಕಾರ ನಿಜಕ್ಕೂ ಇದು ದಾಮೋದರ ಮಾಸವಾದ್ದರಿಂದ ಕೃಷ್ಣನ ನೆನೆದು ಮಾಡಿದಂತಹ ಪುಷ್ಪಾಲಂಕಾರ ಇದಾಗಿತ್ತು. ನಾನು ರಾತ್ರಿ ತಡವಾಗಿ ದಾಮೋದರ ಮಾಸವಾದ್ದರಿಂದ ಕೃಷ್ಣನ ನೆನಪು ಮಾಡಿಕೊಳ್ತಾ ತುಳಸಿಗೆ ಪೂಜೆ ಕೂಡ ಮಾಡಿದೆ. ಆಮೇಲೆ ಮುಂಜಾನೆ ಏನಾದರೂ ಅಲಂಕಾರ ಮಾಡಬೇಕಲ್ಲ ಅಂತ ಯೋಚನೆ ಮಾಡಿದಾಗ ಪುಷ್ಪಾಲಂಕಾರವನ್ನು ಮಾಡಿದೆ. ಪ್ರತಿನಿತ್ಯ ನಾನು ಪಾರಿಜಾತದಿಂದ ಕೃಷ್ಣನ ಪಾದಗಳನ್ನಾದರೂ ಬರಿತಾ ಇದ್ದೆ, ಬಿಡಿಸ್ತಾ ಇದ್ದೆ. ಇದು ಈ ರೀತಿ ಅಲಂಕಾರ ಮಾಡಿದೆ. ಇದು ಶ್ರೀಕೃಷ್ಣನಿಗಾಗಿ ದಾಮೋದರ ಮಾಸದ ನೆನಪಿಗಾಗಿ ಈ ಥರದ ಅಲಂಕಾರ. ಅಂದರೆ ಸಂಜೆ ಮಾಡಬೇಕಿತ್ತು, ಆದರೆ ಸಂಜೆ ಅಷ್ಟರೊಳಗೆ ಈ ಹೂಗಳೆಲ್ಲ ಬಾಡೋಗ್ತವೆ. ಆ ಕಾರಣಕ್ಕೆ ಅರಳಿ ನಿಂತ ಹೂಗಳನ್ನು, ಎಲ್ಲ ಹೂಗಳು ಸಾರ್ಥಕ್ಯವನ್ನು ಪಡ್ಕೊಳ್ಳೋದಿಲ್ಲ. ಈ ಹೂವು ಕೃಷ್ಣನ ನೆನಪಿನೊಂದಿಗೆ ಸಾರ್ಥಕ್ಯವನ್ನು ಪಡ್ಕೊಳ್ತು ಅಂತ ಹೇಳಲಿಕ್ಕೆ ತುಂಬ ಖುಷಿಯಾಗುತ್ತೆ. ಇಂದಿನ ವಿಶೇಷ ಇದಾಗಿತ್ತು ನೋಡಿ. ಒಂದೊಂದು ಹೂವಿನ ಒಂದು ಅರಿಶಿನ ಮತ್ತು ತಿಳಿ ಗುಲಾಬಿ, ಶಂಖಪುಷ್ಪ, ಅರಿಶಿಣದ ಹೂವು ಮತ್ತು ಶ್ವೇತವರ್ಣದ ಮಡ್ರಾಸ್ ಮಲ್ಲಿಗೆ, ಹೈಬ್ರಿಡ್ ಕೆಂಪು ಹೂವು ಮತ್ತು ದೇಶಿ ತುಂಬೆ, ಇವುಗಳೆಲ್ಲ ಒಂದೇ. ನಾವು ಬಾಳೆ ಎಲೆಯಲ್ಲಿ ಹಲವು ಬಗೆಯ ಆಹಾರವನ್ನು, ವಿವಿಧ ಬಗೆಯ ಅಂದರೆ ಪೌಷ್ಟಿಕಾಂಶ ಇರ್ತಕ್ಕಂಥ ಪಲ್ಯ, ಗೊಜ್ಜು, ಸಿಹಿ, ಅನ್ನ, ಸಾಂಬಾರು ತಿನ್ನೋ ಥರ ಈ ಎಲ್ಲ ಹೂಗಳು ಬಾಳೆಯ ಎಲೆಯೊಳಗೆ ಸಾರ್ಥಕ್ಯವನ್ನು ಪಡ್ಕೋತು ಅಂತ ಹೇಳಲಿಕ್ಕೆ ನಿಜಕ್ಕೂ ಖುಷಿಯಾಗುತ್ತೆ. ಈ ಚಂದದ ಅಲಂಕಾರ ನನಗಂತೂ ಖಂಡಿತ ಖುಷಿ ಕೊಡ್ತು. ಈ ಬಗೆ ಬಗೆಯ ಬಣ್ಣದ ಹೂಗಳು, ಹಲವು ರೀತಿಯ ವಿಶೇಷ ಔಷಧೀಯ ಗುಣಗಳುಳ್ಳಂತಹ ಹೂಗಳು ಮತ್ತು ಚಿಟ್ಟೆ ಜೇನುನೊಣಗಳಿಗೆ ವಿವಿಧ ರೀತಿಯ ಸಿಹಿಯನ್ನು, ಮಧು ಅಂದರೆ ಎಲ್ಲವೂ ಒಂದೇ ಇರ್ಬೋದು, ಸಿಹಿ ಇರ್ಬೋದು. ಜೇನು ಅಂದ ತಕ್ಷಣ ನಮಗೆ ಸಿಹಿಯ ನೆನಪಾಗುತ್ತೆ. ಆದರೆ ಸಿಹಿಯಲ್ಲೂ ಒಂದೊಂದು ಹೂಗಳ ಗುಣಲಕ್ಷಣಗಳ ಆಧಾರದ ಮೇಲೆ ಅದರ ರುಚಿಯು ಕೂಡ ಪಡ್ಕೊಳ್ತಾ ಹೋಗುತ್ತೆ. ಹಾಗಾಗಿ ಇಲ್ಲೆಲ್ಲ ಬರ್ತಕ್ಕಂಥ ಜೇನುನೊಣಗಳು ಈ ಹೂಗಳ ಮಧುವನ್ನು ಸವಿಯುತ್ತೆ. ಅಂತಹ ಜೇನುನೊಣಗಳ ಸವಿಯನ್ನು ಸವಿದಂತಹ ಹೂಗಳು ಇಂದು ಅಂಗಳದಲ್ಲಿ ಬಾಳೆ ಎಲೆಯಲ್ಲಿ ತಂದಿರಿಸಿದ್ದೇನೆ. ಇದಾಗಿತ್ತು ಇಂದಿನ ವಿಶೇಷ. ಧನ್ಯವಾದಗಳು.